ಸಾವಿನಲ್ಲೂ ಸಾರ್ಥಕತೆ ಮೆರೆದ ರಾಮಪ್ಪ ಪೂಜಾರಿ. ಎನ್ಆರ್ಪುರ ತಾಲೂಕಿನ ಸಿಂಸೆ ಗ್ರಾಮದ ರಾಮಪ್ಪ ಪೂಜಾರಿ 62 ವರ್ಷದ ವ್ಯಕ್ತಿ, ಕೃಷಿಕ ಶ್ರಮಜೀವಿಯಾಗಿದ್ದು, ಸೋಮವಾರ ಬೆಳಗ್ಗೆ ಶಾಂತಿ ಭವನ ಸರ್ಕಲ್ ಬಳಿ ನಡೆದ ಅಪಘಾತದಲ್ಲಿ ತಲೆಗೆ ತೀವ್ರ ಪೆಟ್ಟಾಗಿ ಕೋಮಕ್ಕೆ ತೆರಳಿದ್ದು, ನಂತರ ರಾತ್ರಿ 11:50 ಹೊತ್ತಿಗೆ ಮರಣ ಹೊಂದಿದ್ದು, ಸಾಮಾಜಿಕ ಕಳಕಳಿಯ ಅಭಿನವ ಗಿರಿರಾಜ್ ಅವರು ಅವರ ಕುಟುಂಬದವರಿಗೆ ಮರಣ ವ್ಯಕ್ತಿಯ ಕಣ್ಣುದಾನ ಮಾಡುವಂತೆ ಮನವೊಲಿಸಿ ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆ ಸಂಪರ್ಕಿಸಿ ಅಲ್ಲಿನ ವೈದ್ಯ ತಂಡವನ್ನ ಮುಂಜಾನೆ 3 ಗಂಟೆಗೆ ಕರೆಸಿದರು. ರಾಮಪ್ಪ ಪೂಜಾರಿಯ 2 ಕಣ್ಣುಗಳನ್ನ ದಾನ ಮಾಡಿಸಿಕೊಂಡು ತೆಗೆದುಕೊಂಡು ಶಂಕರ ಕಣ್ಣಿನ ಆಸ್ಪತ್ರೆ ತಂಡ ಬೆಳಗ್ಗೆ 4 ಗಂಟೆಗೆ ತೆರಳಿದರು. ಇದರಿಂದ 4 ಜನರಿಗೆ ದೃಷ್ಟಿ ಸಿಗಲಿದೆ. ಇಂತಹ ಮಾನವೀಯತೆಯನ್ನ ಮೆರೆದು ಕಣ್ಣನ್ನ ದಾನ ಮಾಡಿ ಇತರರಿಗೆ ಮಾದರಿಯಾದ ರಾಮಪ್ಪ ಪೂಜಾರಿಯವರಿಗೆ ಅವರ ಕುಟುಂಬಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ, ಆಸ್ಪತ್ರೆ ಸಿಬ್ಬಂದಿ ಸಹಕಾರ ನೀಡಿದರು. ಕುಟುಂಬಸ್ಥರು, ಸಿಂಸೆ ಅಕ್ಕಪಕ್ಕದ ಸಾರ್ವಜನಿಕರು ಸಾಕ್ಷಿಯಾದರು.